ಈಗ ನಮ್ಮ ಅಭ್ಯರ್ಥಿಯಾದ ಶ್ರೀ ಮನ್ಸೂರ್ ಅಲಿ ಖಾನ್ ಅವರು ಒಬ್ಬ ಒಳ್ಳೆ ಎಜುಕೇಷನಿಸ್ಟ್. ಅವರು ಒಬ್ಬ ವಿದ್ಯಾವಂತ, ಸ- ಸರಳವಾದ ಮನುಷ್ಯ, ನಿಷ್ಠಾವಂತ ಕಾರ್ಯಕ್ರಮ. ಇಪ್ಪತ್ತು ವರ್ಷ ಸತತ ದುಡ್ದಿದ್ಗೆ ನಮ್ಮ ಕಾಂಗ್ರೆಸ್ ಪಕ್ಷ ದುಡ್ದು ಅವ್ರಿಗೆ ನಮ್ಮ central parliament M P candidate ಘೋಷಣೆ ಮಾಡಿದ್ರು. ಆ ಎಕ್ಸ್- ಅದು ಘೋಷಣೆ ಮಾಡಿ ನಮ್ಮ ಒಂದು ಹೆಮ್ಮೆ. ಈಗ ಏನಾಗಿದೆ, ಅವರು ಎಜುಕೇಷನಿಸ್ಟ್ ನಮಗೆ ಕ್ಯಾಂಡಿಡೇಟ್ ಆಗಿ ಬಂದ್ಮೇಲೆ ನಮಗೆ ಗೆಲುವು ಕಡಾಖಂಡಿತ ಅಂತ ನಮ್ಗೆ ಇದಾಗಿದೆ. ಅದು ನಮ್ಮ ನೆಚ್ಚಿನ ಶಾಸಕರಾದ ರಿಜ್ವಾನ್ ಅರ್ಷದ್ ಸರ್ ಪೂರ ಪ್ರಮಾಣವಾಗಿ ಅವರೇ ಒಂದು ಕ್ಯಾಂಡಿಡೇಟ್ ಥರ ಅವ್ರ ಜೊತೆ ಓಡಾಡ್ತಾ ಇದ್ದಾರೆ. ಅದೇ ನಮ್ಗೆ ಆನೆ- ಆನೆ ಬಲ. ಅದರಿಂದ ಎಂ ಪಿ ಕ್ಯಾಂಡಿಡೇಟಲ್ಲಿ ನೂರಕ್ಕೆ ನೂರು ನಾವು ಈ ಸತಿ ಸೆಂಟ್ರಲ್ ಪಾರ್ಲಿಮೆಂಟ್ ನಮ್ಮದೇ ಆಗುತ್ತೆ. ಅದು ನಂಬಿ ನಾವು ಇಷ್ಟು ಜನ ಸಾಗರ ಬಂದಿರೋದು ಒಂದು ಇದೇ ಇದೇ ಸಾಕ್ಷಿ ನಿಮಗೆ. ಇಷ್ಟು ಜನ ಸಾಗರ ಬಂದಿರೋ ಕಾರಣನೇ ನಮ್ಮ ಗೆಲುವು ನಮ್ಮ ಕಡೆ ಇದೆ ಅಂತ. ಬರೇ ಟೊಳ್ಳು ಭರವಸೆಗಳು ಕೊಟ್ಟು ಯಾವುದೇ ಥರ ಯೋ ಯೋಜನೆಗಳು ಇಲ್ದಿರ ಆ ಮಾಡೋದ ಕಾರಣ ಬಿ ಜೆ ಪಿ ತಿರಸ್ಕರಿಸಿ ನಮ್ಮ ಗ್ಯಾರಂಟಿಗಳು ಏನು ಶಕ್ತಿ ಯೋಜನೆ, ಉಚಿತ ಮಹಿಳೆಯರಿಗೆ ಏನ ಉಚಿತ ಪ್ರಯಾಣ, ಎರಡು ಸಾವಿರ ಪ್ರತಿ ಆ, ಹಿರಿಯ ನಾ- ಕುಟುಂಬ ಕುಟುಂಬ ಹಿರಿಯ ನಾಗರಿಕರಿಗೆ ಎರಡು ಸಾವಿರ ದುಡ್ಡು ಗ- ಗೃಹಿಣಿಗೆ ಮತ್ತು ಬಿಲ್ ರಹಿತ ಜೀರೋ ಬಿಲ್ ಮತ್ತು ಯಾವ ಥರ ಎಲ್ಲ ಗ್ಯಾರಂಟಿಗಳು ಕೊಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಈ ಸತಿ ಜನ ಬೆಂಬಲ ಕೊಟ್ಟು ಎಂ ಪಿ ಹೋಟೆಲು ಸುಮಾರು ಅದೇ ಐದು ಹದಿನೈದಕ್ಕೂ ಹೆಚ್ಚು ಎಂ ಪಿ ಸೀಟ್ನ ಗೆಲ್ಸ್ಕೊಂತ ನಮ್ಮ ಕರ್ನಾಟಕದಿಂದ ಗೆಲ್ತಾರೆ ಅಂತ ಒಂದು ವಿಶ್ವಾಸ ಇದೆ. ನಮ್ಮ ಪಾರ್ಲಿಮೆಂಟಲ್ಲಿ ನಮ್ಮ ಮನ್ಸೂರ್ ಅಲಿ ಖಾನ್ ಸಾರು ನೂರಕ್ಕೆ ನೂರು ಗೆಲ್ತಾರೆ ಅಂತ ನಾವೆಲ್ಲ ನಮ್ಮ ಶಿವಾಜಿನಗರ ಕ್ಷೇತ್ರ ಪರವಾಗಿದೆ. ನಮಗೆ ಒಂದು ಭರವಸೆ ಮೂಡಿದೆ, ಬ ಹಾಗೆ ಆಗುತ್ತೆ.
ಸರ್, ಬೆತ್ತಲಿನವರು ಇಂಡಿಪೆಂಡೆಂಟ್ ಆಗಿ ನಿಂತಾರೆ, ಕ್ರಿಶ್ಚಿಯನ್ ವೋಟ್ ಡೈವರ್ಟ್ ಆಗಲ್ವಾ ಸರ್?
ಈಗ ಅವ್ರ ಮನವೊಲಿಸುವ ಕಾರ್ಯಕ್ರಮನ ನಡೀತಿದೆ. ಮುಂದಿನ ದಿನಗಳು ಅವನು ನಮ್ಮ ವಿತ್ಡ್ರಾ ಮಾಡಿ ನಮಗೆ ಬೆಂಬಲ ಕೊಡ್ತಾರೆ ಅಂತ ನಾವು.
ಖಂಡಿತವಾಗ್ಲೂ ಆ, ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್ ಅವರು ನಿಮಗೆ ಜನನ ನೋಡಿದ ಮೇಲೆ ಗೊತ್ತಾಗುತ್ತೆ. ಇದುವರೆಗೂ ಸ್- ಬೆಂಗಳೂರು ಸೆಂಟ್ರಲ್ನಲ್ಲಿ ಈ ಥರ ಯಾರಿಗೂ ಜನ ಸೇರಿರಲಿಲ್ಲ. ಖಂಡಿತವಾಗ್ಲೂ ಪ್ರಜ್ಞಾವಂತರ ಮತದಾರರು ಏನಿದ್ದಾರೆ ಮತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಏನು ಕೊಡುಗೆಗಳನ್ನು ಕೊಟ್ಟಿದೆ, ಸಿದ್ದರಾಮಯ್ಯನವರು ಇರ್ಬೋದು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬ್ರು ಇರ್ಬೋದು, ಆ, ಫಲಾನುಭವಿಗಳಿಗೆ ತಲುಪಿದೆ. ಫಲಾನುಭವಿಗಳು ಬಂದು ಖಂಡಿತವಾಗ್ಲೂ ಈ ಸತಿ ಕಾಂಗ್ರೆಸ್ಗೆ ಓಟ್ ಹಾಕ್ತಾರೆ. ನಮ್ಮ ಮನ್ಸೂರ್ ಖಾನ್ ಕಾ ಮನ್ಸೂರ್ ಖಾನ್ ಅವರು ಖಂಡಿತ ಗೆಲ್ಲಿತಾರೆ ಅಂತ ನಾನು ಆ, ಖಂಡಿತ ನನಗೆ ನಂಬಿಕೆ ನಂಬಿಕೆ ಇದೆ. ಆ, ಮುಖ್ಯವಾಗಿ ಜ ಬೆಂಗಳೂರು ಸೆಂಟ್ರಲ್ನಲ್ಲಿ ಏನು ನಮ್ಮ ಎಮ್ ಎಲ್ ಎಸ್ ಇದ್ದಾರೆ, ಮಿನಿಸ್ಟರ್ಸ್ ಇದ್ದಾರೆ, ಆ, ರಿಜ್ವಾನ್ ಅರ್ಷದ್ ಅವರು ಇರ್ಬೋದು, ನಮ್ಮ ಕೆ ಜೆ ಜಾರ್ಜ್ ಅವರು ಇರ್ಬೋದು, ಮತ್ತು ಮನ್ಸೂರ್ ಅಲಿ ಖಾನ್, ಸಾರಿ, ಜಮೀರ್ ಅಹಮದ್ ಖಾನ್ ಅವರು ಇರ್ಬೋದು, ಕೆ ಜೆ ಜಾರ್ಜ್ ಅವರು ಇರ್ಬೋದು, ಆ, ದಿನೇಶ್ ಗುಂಡೂರಾವ್ ಸಾಹೇಬರು ಇರ್ಬೋದು. ಆಮೇಲೆ ಎಲ್ಲ ಎಲ್ಲ ಅವರು ಅವರ ಒಂದು ವರ್ಕ್ ಏನಿದೆ, ಅವರ ಒಂದು ಕೆಲಸ ಏನಿದೆ, ಅವ್ರು ಖಂಡಿತವಾಗ್ಲೂ ಜನರ ಪರವಾಗಿ ಮಾಡಿದ್ದಾರೆ. ಜನರ ನಿಮಿತ್ತ ಇದೆ, ಜನರಿಗೋಸ್ಕರ ಮಾಡಿರೋದ್ರಿಂದ ಈ ಸತಿ ಖಂಡಿತ ನಮ್ಮ ಮ- ಆ, ಮನ್ಸೂರ್ ಅಲಿ ಖಾನ್ ಅವರವರು ಖಂಡಿತವಾಗ್ಲೂ ಈ ಸತಿ ಗೆಲ್ಲಿತಾರೆ. ಏ- ಏನೇ ಆ, ಇವತ್ತು ನಾವು ಮಾರ್ಜಿನ್ ಹೇಳಕ್ ಹೋಗಲ್ಲ, ಯಾಕಂದ್ರೆ ಏನು ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಡುಗೆಗಳು ಕೊಟ್ಟಿದೆ, ಅದರಲ್ಲಿ ನಮಗೆ ಡಬಲ್ ಮಾರ್ಜಿನ್ ನಲ್ಲಿ ಗೆಲ್ಲಿತಾರೆ ಅಂತ ನಮಗೆ ವಿಶ್ವಾಸ ಇದೆ. ಆನಂದರಾಜ್ ಸ್ಪೋಕ್.